1.5 ವರ್ಷದಿಂದ ಲಾಸ್ಟ್ ಪ್ರೋಮೋ ಒಂದು ನೋಡಿದ್ದೆ. ಕೊಲೆಗಾರರು ಯಾರು, ನಮ್ಮ ಹತ್ರ ಸಾಕ್ಷಿ ಇದೆ, ಇವನೇ ಕೊಲೆಗಾರ ಅಂತ ಹೇಳಿದ್ದಂತ ಕೊನೆಯ ಪ್ರೋಮೋ 1.5 ವರ್ಷದ ಹಿಂದೆ ಕೊನೆಯ ಪ್ರೋಮೋ ಬಂದಿದ್ದು, ಅದು ಟೆಲಿಕಾಸ್ಟ್ ಆಗಲೇ ಇಲ್ಲ. ಮತ್ತೊಮ್ಮೆ ಸಮೀರ್ ವಿಡಿಯೋ ಸುದ್ದಿ ಮಾಡ್ತಾ ಇದ್ದ ಹಾಗೆ, ಬುರುಡೆಗಳ ವಿಚಾರ ಬರ್ತಾ ಇದ್ದಂಗೆ ನಾವು ಬಂದ್ಬಿಟ್ವಿ, ನಾವು ಸಂಚಲನ ಮೂಡಿಸ್ತಾ ಇದ್ದೀವಿ. ಯಾವ್ದೋ ಒಂದು ಸುದ್ದಿ ಹೊತ್ಕೊಂಡ್ ಬರ್ತಾರೆ ಇವರು, ಯಾವ್ದೋ ಒಂದು ಸುದ್ದಿ. ನಾನ್ ನೆನ್ನೆನೂ ವಿಡಿಯೋದಲ್ಲಿ ಹೇಳಿದ್ದೆ, ತಪ್ಪುಗಳನ್ನ ಹುಡುಕ್ತಾ ಇದ್ದಾರೆ ಎಲ್ಲರೂ, ತಪ್ಪುಗಳನ್ನ ಹುಡ್ಕೊಂಡು ಎಲ್ಲ ಬರ್ತಾರೆ ನೋಡಿ ಅಂತ ಹೇಳಿದ್ದೆ. ಚಕ್ರವರ್ತಿ ಸುಲಿ ಮೇಲೆ ಹುಡುಕಾಟ ಮುಚ್ಬಿಟ್ಟಿದ್ದಾರೆ, ಮತ್ತೊಮ್ಮೆ ಹುಡುಕಾಟದಲ್ಲಿ ಬರ್ತಾರೆ. ಮತ್ತೆ ಯಾರು ವಸಂತ್ ಗಿಳಿಯಾರ್ ಬರ್ತಾರೆ, ಕಿರಿಕ್ ಕೀರ್ತಿ ಸಿನಿಮಾದಲ್ಲಿ ಬಿಜಿ ಇದ್ದಾರೆ, ಅವ್ರಿಗೇನೋ ಒಂದಷ್ಟು ಏನಾದ್ರು ಕೊಟ್ಟಿದ್ರೆ ಅವರು ಬರ್ತಾರೆ, ಇವರೆಲ್ಲರೂ ಬರ್ತಾರೆ ನೋಡಿ ಅಂತ ಹೇಳಿದ್ದೆ. Thanks power TV ಅವರೇ. ಇವತ್ತು ಬೆಳಿಗ್ಗೆ ಪ್ರೋಮೋ ನೋಡ್ದೆ, 6 ಗಂಟೆಗೆ ಬುರುಡೆಗಳ ರಹಸ್ಯ ಅಂತೆ. 1.5 ವರ್ಷದಿಂದ ನಾವ್ ಯಾಕೆ SILENT ಆಗಿದ್ದೀವಿ ಅಂತೇಳಿ ಒಂದು ಪ್ರೋಮೋ. 1.5 ವರ್ಷದಿಂದ ಲಾಸ್ಟ್ ಪ್ರೋಮೋ ಒಂದು ನೋಡಿದ್ದೆ. ಕೊಲೆಗಾರರು ಯಾರು, ನಮ್ಮ ಹತ್ರ ಸಾಕ್ಷಿ ಇದೆ, ಇವನೇ ಕೊಲೆಗಾರ ಅಂತ ಹೇಳಿದ್ದಂತ ಕೊನೆಯ ಪ್ರೋಮೋ 1.5 ವರ್ಷದ ಹಿಂದೆ ಕೊನೆಯ ಪ್ರೋಮೋ ಬಂದಿದ್ದು, ಅದು ಟೆಲಿಕಾಸ್ಟ್ ಆಗಲೇ ಇಲ್ಲ. 4-5 ಎಪಿಸೋಡ್ಗಳನ್ನ ಮಾಡಿ ಸ್ಟಾಪ್ ಮಾಡಿ ಸಂಚಲನ ಮೂಡಿ ಏನೇನೋ ಮಾಡಕ್ ಹೋದ್ರು, ಎಲ್ಲವೂ ಸಹ ಯಾವುದು ಆಗ್ಲಿಲ್ಲ. ಅಲ್ಲಿರುವಂತಹ ಚಂದನ್ ಶರ್ಮಾ ಚಾನೆಲ್ ಬಿಟ್ಟು ಓಡೋದ್ರು. ಅದಾದ ಮೇಲೆ 1.5 ವರ್ಷ SILENT ಆಗಿತ್ತು. ಈಗ ಮತ್ತೊಮ್ಮೆ ಸಮೀರ್ ವಿಡಿಯೋ ಸುದ್ದಿ ಮಾಡ್ತಾ ಇದ್ದ ಹಾಗೆ, ಬುರುಡೆಗಳ ವಿಚಾರ ಬರ್ತಾ ಇದ್ದಂಗೆ ನಾವು ಬಂದ್ಬಿಟ್ವಿ, ನಾವು ಸಂಚಲನ ಮೂಡಿಸ್ತಾ ಇದ್ದೀವಿ. ಯಾವ್ದೋ ಒಂದು ಸುದ್ದಿ ಹೊತ್ಕೊಂಡ್ ಬರ್ತಾರೆ ಇವರು, ಯಾವ್ದೋ ಒಂದು ಸುದ್ದಿ ಹೊತ್ಕೊಂಡ್ ಬಂದು ಏನೋ ಒಂದು ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಬರ್ಲಿ, 6 ಗಂಟೆಗಿದೆ ಅಂತೆ, 6 ಗಂಟೆಗಿದೆ ಅಂತೆ. 6 ಗಂಟೆನಲ್ಲಿ ಯಾವ ಎಪಿಸೋಡ್ ಮಾಡ್ತಾರೆ ಇವರು, ಯಾರ ಪರವಾಗಿ ಕೂತ್ಕೊಂತಾರೆ, ಯಾರ್ಯಾರನ್ನ ಕೂರ್ಸ್ಕೊಂಡ್ ಮಾತಾಡ್ತಾರೆ. ಕೊನೆಗೂ ಒಂದೇ ಒಂದು ಸ್ಯಾಟಲೈಟ್ ಚಾನೆಲ್ ಆದ್ರೂ ಈ ವಿಚಾರ ತಲೆಬುರುಡೆಗಳ ಅಸ್ಥಿ ಪಂಜರಗಳ ಬಗ್ಗೆ ನಾವು ಮಾತಾಡ್ತೀವಿ ಅಂತ ಬಂದ್ರಲ್ಲ, ಅದು ನೆಗೆಟಿವ್ ಪಾಸಿಟಿವ್. ಕೊನೆ ಪಕ್ಷ ಒಂದು ಸ್ಯಾಟಲೈಟ್ ಚಾನೆಲ್ ಆದ್ರೂ ಏನೋ ಬಾಯಿ ತೆರಿತಾ ಇದೆಯಲ್ಲ, ಒಂದು ಸ್ಯಾಟಲೈಟ್ ಚಾನೆಲ್ ಆದ್ರೂ ಬಾಯಿ ತೆರಿತಾ ಇದೆಯಲ್ಲ, ಅದಕ್ಕೆ ನಾವು ಖುಷಿ ಪಡಬೇಕು. ಎಲ್ಲಾ ಚಾನೆಲ್ಗಳು ಇಲ್ಲಿ ಏನು ಕೋರ್ಟ್ಗೆ ಹಾಜರಾದಂತಹ ಸಾಕ್ಷಿ ಸಮೇತ ಹಾಜರಾಗಿದ್ದಂಥದ್ದು ಯಾರೂ ತೋರಿಸಿಲ್ಲ. ಏನ್ ತೋರಿಸ್ತಾವ್ರೆ ಗೊತ್ತಾ? ಸಮೀರ್ ಮೇಲೆ FIR ಆಗಿದೆ, ಸಮೀರ್ ಅರೆಸ್ಟ್ ಆಗ್ತಾರಾ, ಸುಳ್ಳು ಸುದ್ದಿಗಳನ್ನ ಹಂಚಿದಂತ ಸಮೀರ್ ಅರೆಸ್ಟ್ ಆಗ್ತಾರ, ಈ ತರ ಸುದ್ದಿಗಳು ಕನ್ನಡ ಪ್ರಭ ಇರ್ಬೋದು, ಉದಯವಾಣಿ ಇರ್ಬೋದು, ಮತ್ತೊಂದು ಇರ್ಬೋದು, ಇದರಲ್ಲಿ ETV Bharat ಇವೆಲ್ಲವೂ ಸಹ ಈ ತರ ಸುದ್ದಿ. ಅದೇ ಅಸ್ಥಿ ಪಂಜರವನ್ನ ಏನು ಕಳೆಬರಗಳನ್ನ ನ್ಯಾಯಾಲಯದ ಮುಂದೆ ಇಟ್ಟು 164 ಸ್ಟೇಟ್ಮೆಂಟ್ ಕೊಟ್ಟಿರೋದು ಯಾವ ಚಾನೆಲ್ ಅಲ್ಲೂ ಬರ್ಲಿಲ್ಲ, ಯಾವ ಪತ್ರಿಕೆನಲ್ಲೂ ಬರ್ಲಿಲ್ಲ.
ಸಮೀರ್ ಅರೆಸ್ಟ್ ಆಗಿರೋ ವಿಚಾರಗಳು ಬಂತು ಅಂತಂದ್ರೆ ಇವರ ಮೂಲ ಉದ್ದೇಶ ಏನು ಅಂತ ಅರ್ಥ ಆಗುತ್ತಲ್ಲ. ನಿಜಕ್ಕೂ ಪವರ್ ಟಿವಿ ಅವರಿಗೆ thanks ಹೇಳ್ತೀನಿ. ಈಗ ಏನು ಅಪ್ಲೋಡ್ ಮಾಡ್ತಾ ಇದೀನಲ್ಲ ವಿಡಿಯೋ, ಈ ವಿಡಿಯೋ ಅಪ್ಲೋಡ್ ಆದ ಮೇಲೆ 6 ಗಂಟೆ ಮೇಲೆ ಅವ್ರ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು 3 ದಿವಸದಲ್ಲಿ ನಾನು ನ್ಯಾಯ ಕೊಡಿಸ್ತೀನಿ ಅಂತ ಬಂದ್ರಲ್ಲ, ಆ ವಿಡಿಯೋ ಬಂದಾಗ ಬಂದು 3 ದಿವಸ ಎಪಿಸೋಡ್ ಮಾಡ್ಬಿಟ್ಟು ಡ್ರಾಮಾ ಮಾಡ್ಬಿಟ್ಟು ಓಡೋಗ್ಬಿಟ್ರಲ್ಲ ಜಯಪ್ರಕಾಶ್ ಶೆಟ್ರು. ಆ ಎಪಿಸೋಡ್ ಮಾಡಿದ್ಮೇಲೆ ಚಾನೆಲ್ ಬಿಟ್ಟು ಓಡೋಗ್ಬಿಟ್ರು. ಚಂದನ್ ಶರ್ಮಾ ಪವರ್ ಟಿವಿಯಿಂದ ಬಿಟ್ಟು ಓಡೋಗ್ಬಿಟ್ರು. ಇವಾಗ ಮತ್ಯಾರು ಹೋಗ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಅದೊಂಥರ ಶಕ್ತಿ ಅದು. ಅನ್ಯಾಯದ ವಿರುದ್ಧ ಮಾತಾಡ್ಬೇಕಾದ್ರೆ ಎಲ್ಲ ಒಂದು ಕಡೆ ಸಂಭವಾಮಿ ಯುಗ ಯುಗೆ ಅಂತಾರಲ್ಲ, ಅನ್ಯಾಯ ಹೆಚ್ಚಾದಾಗ ನ್ಯಾಯವನ್ನ ಎತ್ತಿಡಲಿಕ್ಕೆ ಯಾವ್ದೋ ಒಂದು ಶಕ್ತಿ ಬರುತ್ತೆ ಅಂತಾರಲ್ಲ, ಹಂಗೆ ಇವಾಗ ಇವ್ರು ಮಾತಾಡ್ತಾ ಇದ್ದಾರೆ. ಎಲ್ಲಿಂದ ಯಾರು ಕಾಯ್ ಓಡೋಗ್ತಾ ಹೊರಗಡೆ ಹೋಗ್ತಾರೋ ಗೊತ್ತಿಲ್ಲ, ಅಥವಾ ಏನಾಗುತ್ತೋ ಗೊತ್ತಿಲ್ಲ, ಇದು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೋ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಕೊನೆಯ ಪಕ್ಷ ನೆಗೆಟಿವ್ನೋ ಪಾಸಿಟಿವ್ನೋ ಈ ವಿಚಾರವನ್ನ ಜನರ ಮುಂದೆ ತಿಳಿಸೋದಕ್ಕೆ TRPನೇ ಇಲ್ಲದಂತಹ ಒಂದು ಚಾನಲ್, TRPನೇ ಇಲ್ಲದಂತಹ ಒಂದು ಚಾನಲ್ಲು ಹಿಂದೆ ಮಾಡಿ 1.5 ವರ್ಷದ ಹಿಂದೆ ಮಾಡಿದ್ದಂತಹ ಚಾನಲ್ಲು ನಾವು 1.5 ವರ್ಷ ಯಾಕೆ ಸುಮ್ಮನೆ ಇದ್ದೀವಿ ಅಂತ ಹೇಳ್ಕೊಂಡು ಬರ್ತಾ ಇದೆ ಅಂತಂದ್ರೆ ಏನೋ ಒಂದು ಉದ್ದೇಶ ಇರುತ್ತೆ, ಏನೋ ಒಂದು ಉದ್ದೇಶ ಇರುತ್ತೆ. ಬಹಿರಂಗ ಸಭೆಗಳಲ್ಲಿ ಹೆಣ್ಣು ಮಕ್ಕಳನ್ನ ಟೀಕೆ ಮಾಡಿದಂಥವರು, ಕಾಮಾಟಿಪುರ ಅಂತ ಹೇಳ್ದಂಥವ್ರು, ಏನು ರೇಪಿಸ್ಟ್ ಕಾಮಾಕ್ಷಿ ಅಂತ ಹೇಳ್ದವ್ರು, ಇವರೆಲ್ಲರೂ ಸಹ ಏನೋ ಒಂದು ಪ್ಲಾನ್ ಮಾಡ್ಕೊಂಡು ತಪ್ಪುಗಳನ್ನ ಹುಡ್ಕೊಂಡು ಬರ್ತಾರೆ. 6 ಗಂಟೆಗೆ ಬರ್ತಾರೆ, ನಾಳೆನೂ ಮಾಡ್ತಾರೆ, ನಾಡಿದ್ದು ಮಾಡ್ತಾರೆ, ಯಾರನ್ನೂ ಮೆಚ್ಚಲಿಕ್ಕೆ ಬರ್ತಾ ಇದ್ದಾರೆ, ಅಥವಾ ಈ ಕೇಸನ್ನ ಹಳ್ಳ ಹಿಡ್ಸೋದಕ್ಕೆ ಬರ್ತಾರೆ. ನಾನ್ ನೆನ್ನೆನೂ ವಿಡಿಯೋದಲ್ಲಿ ಹೇಳಿದ್ದೆ, ತಪ್ಪುಗಳನ್ನ ಹುಡುಕ್ತಾ ಇದ್ದಾರೆ ಎಲ್ಲರೂ, ತಪ್ಪುಗಳನ್ನ ಹುಡ್ಕೊಂಡು ಎಲ್ಲ ಬರ್ತಾರೆ ನೋಡಿ ಅಂತ ಹೇಳಿದ್ದೆ. ಚಕ್ರವರ್ತಿ ಸುಲಿ ಮೇಲೆ ಹುಡುಕಾಟ ಮುಚ್ಬಿಟ್ಟಿದ್ದಾರೆ, ಮತ್ತೊಮ್ಮೆ ಹುಡುಕಾಟದಲ್ಲಿ ಬರ್ತಾರೆ. ಮತ್ತೆ ಯಾರು ವಸಂತ್ ಗಿಳಿಯಾರ್ ಬರ್ತಾರೆ, ಕಿರಿಕ್ ಕೀರ್ತಿ ಸಿನಿಮಾದಲ್ಲಿ ಬಿಜಿ ಇದ್ದಾರೆ, ಅವ್ರಿಗೇನೋ ಒಂದಷ್ಟು ಏನಾದ್ರು ಕೊಟ್ಟಿದ್ರೆ ಅವರು ಬರ್ತಾರೆ, ಇವರೆಲ್ಲರೂ ಬರ್ತಾರೆ ನೋಡಿ ಅಂತ ಹೇಳಿದ್ದೆ. ಇವಾಗ ಪವರ್ ಟಿವಿ ಅವರು ಬಂದಿರೋದು ನಿಜಕ್ಕೂ ಒಳ್ಳೆಯ ವಿಚಾರ ಇದು. ಪವರ್ ಟಿವಿ ಅವರು ಕೊನೆಯ ಪಕ್ಷ ನೆಗೆಟಿವ್ನೋ ಪಾಸಿಟಿವ್ನೋ ಏನೋ ಒಂದು ಮಾಡ್ತಾ ಇದ್ದಾರಲ್ಲ, ಒಂದು ಸ್ಯಾಟಲೈಟ್ ಚಾನಲ್ ಆದ್ರೂ ಬಂದಿದೆಯಲ್ಲ, ಅವ್ರಿಗೆ thanks ಹೇಳೋಣ, ಅವ್ರಿಗೆ ಸಲಾಮ್ ಹೊಡಿಯೋಣ. ಹೌದಪ್ಪ, ನೀವು ಮಾಡ್ತಾ ಇರೋದು ಸರಿ ಇದೆ, ನೀವು ಅಲ್ಲಿ ತಪ್ಪಾಗಿದ್ರೆ ತಪ್ಪು ಅಂತೇಳಿ ಯಾರೇ ಮಾಡಿರ್ಲಿ ಅದು. ಅಥವಾ ಊತ ಹಾಕಿರೋನ್ ಬಂದು ಇವತ್ತೇನು ಸಾಕ್ಷಿ ಹೇಳಿದಾರಲ್ಲ ಅವನೇ ಮಾಡಿದ್ರೆ, ನಿಮ್ಮ ಹತ್ರ ಸಾಕ್ಷಿ ಇದ್ರೆ, ಯಾಕಂದ್ರೆ ನೀವು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡೋರಲ್ವಾ, ನೀವು ತನಿಖಾ ವರದಿ ಮಾಡೋರಲ್ವಾ, ನೀವು 1.5 ವರ್ಷದಿಂದ ಏನೇನ್ ತನಿಖೆ ಮಾಡಿದ್ರಿ, ಜನರ ಮುಂದೆ ಹೇಳಿದ್ರಿ, ಯಾರ್ಯಾರನ್ನ ಏಕವಚನದಲ್ಲಿ ಮಾತಾಡಿದ್ರಿ, ಯಾರ್ಯಾರನ್ನ ಬಿಟ್ಟಿದ್ರಿ, ಎಲ್ಲವೂ ಜನ ನೋಡಿದಾರಲ್ಲ. 1.5 ವರ್ಷ SILENT ಆಗಿದ್ದಂಥವರು 4-5 ಪ್ರೋಮೋಗಳನ್ನ ಬಿಟ್ಟು ಪ್ರೋಮೋಗಳ ಸುದ್ದಿಯಾಗೆ ಬರ್ದಂಗೆ ಕ್ಲೋಸ್ ಆಗಿದ್ದಂಥದ್ದನ್ನು ಜನ ನೋಡಿದ್ದಾರೆ. ಈಗ ದಿಢೀರ್ ಅಂತ ಬರ್ತಾ ಇದ್ದೀರಿ, ನಿಮ್ಗೊಂದಷ್ಟು TRP ಸಿಗುತ್ತೆ, ನಿಮ್ಗೊಂದಷ್ಟು ಕಮರ್ಷಿಯಲ್ ಸಿಗುತ್ತೆ, ನಿಮ್ಮ ಚಾನೆಲ್ಗೆ ಸಿಗುತ್ತೆ. ಮಾಡಿ, ಸುದ್ದಿ ಮಾಡಿ, ಪಾಸಿಟಿವ್ ಮಾಡ್ತಿರೋ ನೆಗೆಟಿವ್ ಮಾಡ್ತಿರೋ ಮಾಡಿ. ನೀವು ಮಾಡಿರೋದ್ರಲ್ಲಿ ಏನಾದ್ರು ಸತ್ವ ಇತ್ತು ಅಂತಂದ್ರೆ ನಾವು ಸಹ ನಿಮ್ಮನ್ನ ಬೆಂಬಲಿಸ್ತೀವಿ. ಯಾಕಂದ್ರೆ ಪತ್ರಿಕೋದ್ಯಮ ಅಂತಿದೆಯಲ್ಲ, ಅದು ನಿಮಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿರುವುದು, ನಿಮ್ಮ ಸ್ವಂತಿಕೆಯಿಂದ ಮಾಡುವಂಥದ್ದಲ್ಲ. ಈ ಸಂವಿಧಾನ ಕೊಟ್ಟಿರುವಂತದ್ದು ನಿಮಗೆ. ಆ ಸಂವಿಧಾನವನ್ನ ಬಳಸ್ಕೊಳ್ಳಿ, ಅನ್ಯಾಯ ಆಗಿರುವಂತವ್ರಿಗೆ ನ್ಯಾಯ ಕೊಡಿಸಿ. ಇದನ್ನೇ ನಾವು ನಿಮ್ಗೆ ಹೇಳ್ತಾ ಇರುವುದು. ಪ್ರತಿಯೊಬ್ಬ ಪತ್ರಕರ್ತನು ಧ್ವನಿ ಆಗಬೇಕು. ಅದು ಪಾಸಿಟಿವ್, ಅದು ನೆಗೆಟಿವ್, ಯಾವ್ದಾದ್ರು ಒಂದು ಹೇಳ್ಬೇಕು. ಸಾಕ್ಷಿ ಸಮೇತ ನೀವ್ ಹೇಳ್ತೀನಿ ಅನ್ನೋದಾದ್ರೆ ಆ ಸಾಕ್ಷಿನಲ್ಲಿ ಉರುಳಿತ್ತು ಅಂದ್ರೆ ಎಲ್ಲರೂ ಒಪ್ಕೊಳ್ತಾರೆ. ಈ ತರ ಬಂದು ಹೆಣ್ಣು ಮಕ್ಕಳನ್ನ ಛೇಡಿಸಿ, ಹೆಣ್ಣು ಮಕ್ಕಳನ್ನ ಅವಮಾನ ಮಾಡಿ, ಏನೋ ಬಹಿರಂಗ ಸಭೆಗಳಲ್ಲಿ ಹೇಳ್ಬಿಟ್ಟು ನಾವ್ ಏನೋ ಮಾಡ್ಬಿಡ್ತೀವಿ, ಏನೋ ಮಾಡ್ಬಿಡ್ತೀವಿ, ಯಾರನ್ನೋ ಉಳ್ಸಕ್ ಹೋಗ್ತೀನಿ ಅಂತೇಳಿ ಏನೇನ್ ಮಾಡಿದ್ರಲ್ಲ, ಆ ವಿಚಾರಗಳೆಲ್ಲ ಈಗ ಬೇಡ. ಆದ್ರೆ ಇವತ್ತು ನೀವು ಬರ್ತಾ ಇದ್ದೀರಲ್ಲ, ಇವತ್ತು ಬರ್ತಾ ಇರೋದಕ್ಕೆ 6 ಗಂಟೆಗೆ ನಾವು ಸಹ ನಿಮ್ಮ ಚಾನೆಲ್ ನೋಡ್ತೀವಿ. ನಾವು ನಿಮ್ಮ ಚಾನೆಲ್ ಪೂರ್ತಿ ನೋಡ್ಬೇಕು ನಾವು, ಯಾಕಂದ್ರೆ ಯಾವ ರೀತಿ ಪ್ರಸ್ತುತ ಪಡಿಸ್ತೀವಿ ಅಂತ ನಾವು ನೋಡ್ಬೇಕಲ್ಲ. 6 ಗಂಟೆಗೆ ಕುತ್ಕೊಳ್ತೀರಿ, ಯಾರನ್ನ ರಕ್ಷಣೆ ಮಾಡಕ್ ಹೋಗ್ತೀರಿ, ಯಾವೆಲ್ಲ ಕೇಳ್ಬೇಕಲ್ಲ ನಾವು. ಕೊನೆಯ ಪಕ್ಷ ಈ ವಿಚಾರ ಎಲ್ಲ ಒಂದ್ ಕಡೆ ಒಂದಷ್ಟು ಜನ ನೋಡ್ತಾರೆ ನಿಮ್ಮ ಚಾನಲ್, ಸ್ಯಾಟಲೈಟ್ ಚಾನೆಲ್ ಅಂತ ಎಲ್ಲ ಒಂದಷ್ಟು ಜನ ನೋಡ್ತಾರೆ. ಅದು ಯೂಟ್ಯೂಬ್ ಅಲ್ಲಂತೂ ಜನ ಅಲ್ಲಿ ಇಲ್ಲಿ ನೋಡ್ತಾ ಇರ್ತಾರೆ. ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಜನ ನೋಡೋದೇ ಬಿಟ್ಬಿಟ್ಟವ್ರೆ, ಇವತ್ತು ಟಿವಿಗಳಲ್ಲಿ ನೋಡೋದೇ ಬಿಟ್ಬಿಟ್ಟಿದ್ದಾರೆ. ಅದರಲ್ಲೂ ಸಹ ನೀವೇನೋ ಮಾಡ್ತೀರಿ, ಅದಕ್ಕೆ ಶಬಾಷ್ಗಿರಿ ಕೊಡೋಣಂತೆ, ದನಿ ಎತ್ತಿದಿರಿ. ನಿಮ್ಮ 6 ಗಂಟೆ ಶೋ ನೋಡಿದ ನಂತರ ನೀವು ಏನ್ ಮಾತಾಡ್ತೀರೋ ಅಂತ ನೋಡ್ಕೊಂಡು ಅದಕ್ಕೆ ಪೂರಕವಾಗಿ ನೀವು ಸರಿಯಾಗಿ ಹೇಳಿದ್ರೆ ಸರಿ ಅಂತೀವಿ, ತಪ್ಪು ಹೇಳಿದ್ರೆ ತಪ್ಪು ಅಂತ ಹೇಳ್ತೀವಿ. ಯಾಕಂದ್ರೆ ನಾವು ಪತ್ರಿಕೋದ್ಯಮದಲ್ಲಿ ಇದ್ದೀವಲ್ಲ ಸ್ವಾಮಿ, ಈ ಸಂವಿಧಾನ ನಮಗೆ ಕೊಟ್ಟಿರುವಂತ ಸ್ವತಂತ್ರವನ್ನ ನಾವು ಬಳಸ್ಕೊಳ್ಬೇಕಲ್ಲ, ನಾವು ಸತ್ಯವನ್ನ ಹೇಳ್ಬೇಕಲ್ಲ. ಮಾಧ್ಯಮಗಳು ದಾರಿ ತಪ್ಪುತ್ತಾ ಇದ್ದಾವೆ, ಸರಿ ದಾರಿಗೆ ಬನ್ನಿ ಅಂತಲೇ ನಿಮ್ಮ ಅಕ್ಷರ ಮೀಡಿಯಾ ಹೇಳ್ತಾ ಇರೋದು. ನೀವು ದಾರಿ ತಪ್ಪಿದ್ದೀರಿ, ನಿಮ್ಮ ಕರ್ತವ್ಯವನ್ನು ಮರ್ತು ಬಿಟ್ಟಿದ್ದೀರಿ, ನೀವು ಆ ಕರ್ತವ್ಯವನ್ನು ಮರಿಬೇಡಿ, ಮಾತಾಡಿ ಮಾತಾಡಿ ಅಂತಲೇ ನಿಮ್ಮ ಅಕ್ಷರ ಮೀಡಿಯಾ ಹೇಳ್ತಾ ಬಂದಿರುವಂತದ್ದು. ಇವತ್ತಿನ ಪ್ರಶ್ನೆ ಅಲ್ಲ, 3 ವರ್ಷದಿಂದ ಅದನ್ನೇ ಹೇಳ್ಕೊಂತಾ ಬರ್ತಾ ಇರ್ಬೋದು. ಅನ್ಯಾಯದ ವಿರುದ್ಧ ದನಿ ಎತ್ತಲಿ ಅಂತ ಹೇಳ್ತಾ ಇರುವಂತದ್ದು. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.